ಒಂದ್ ನಿಮಿಷ ರಾಮ, ಇದು Karnataka, ಇದು Karnataka madam.
One second. You have not given me employment. You have, okay, so this is India. This is India.
India ಆದ್ರೆ ಈ ಕರ್ನಾಟಕದಲ್ಲಿ Kannada main first, Kannada first madam, Kannada first.
This is India. I will not speak Kannada.
ಈಗ ನೀವೇನ್ ಮಾತಾಡ್ತಾ ಇರೋ ತುಂಬಾ ಒಳ್ಳೇದು.
I will not speak Kannada for sure.
ಮಾತಾಡೋದೇ ಇಲ್ವಾ?
No.
ಯಾಕೆ ಮಾತಾಡೋದಿಲ್ಲ?
Hindi.
ಯಾಕೆ ಹಿಂದಿ ಮಾತಾಡ್ಬೇಕು?
Hindi.
Kannada ಮಾತಾಡ್ಬೇಕಲ್ಲ madam.
Hindi. You just talk to my SBI.
Kannada madam, madam ಇದು Karnataka, ಇದು Karnataka Madam.
You just talk to my SBI chairman.
Chairman ಮಾತಾಡಂಗಿಲ್ಲ, ಇದು RBI rule ಇದೆ.
Okay.
ಆ ಸ್ಟೇಟ್ಗಳಲ್ಲಿ ಆ ಭಾಷೆ ಮಾತಾಡಬೇಕು. ನೀವು manager ಆದ್ರೆ ಯಾಕೆ ಮಾತಾಡಬಾರ್ದಾ sir?
I will not speak Kannada.
ದಯವಿಟ್ಟು ಮಾತಾಡ್ಬೇಡಿ ಮೇಡಮ್.
ಸರ್, ನಮ್ ಜೊತೆಲಿ ಅವ್ರು I will not speak Kannada.
ಒಂದ್ ನಿಮಿಷ. ಕನ್ನಡನೇ ಬರಲ್ಲ?
I will not speak Kannada.
account ಎಲ್ಲಿದೆ? ಹೋಗ್ಲಿ, ಇಲ್ಲಿದ್ಯಾ? ಈ
ಇರಿ ಇರಿ ಸರ್, ಮಾತಾಡಿ ಮೇಡಮ್.
I will not speak.
ನೀವು ಮಾತಾಡಲ್ಲ ಮೇಡಮ್, Super.
I don't know.
ನೀವು ಬ್ಯಾಂಕ್ಗೆ ನೋಡಿ ನೋಡಿ ವೀಕ್ಷಕರೇ, ಇದು SBI bank ಚಂದಾಪುರದಲ್ಲಿರುವ SBI Surya city back side ಅಲ್ಲಿ. ದಯವಿಟ್ಟು ನೀವು ಇದನ್ನ ಎಲ್ಲರೂ ಎಚ್ಚೆತ್ಕೊಳ್ಳೋಣ. ಕನ್ನಡ ವ್ಯಕ್ತಿಗಳು, ಕನ್ನಡ ನಾವು ಏನಿದ್ರು ಕನ್ನಡಿಗರು, ನಾವು ಒಂದಾಗ್ಲೇಬೇಕು. SBI bank ನಾವು ಬುದ್ಧಿ ಕಲ್ಸೋಣ. ಆಯ್ತು, ನೋಡೋಣ ಮೇಡಮ್. ಪ್ಲೀಸ್ ನೀವು ಎಂಟ್ರಿ, ನೀವು ವಿಡಿಯೋ ಮಾಡ್ಕೊಳ್ಳಿ ಮೇಡಮ್, ನೀವು ವಿಡಿಯೋ ಮಾಡ್ಕೊಳ್ಳಿ ಪ್ಲೀಸ್ ಪ್ಲೀಸ್.
Okay, fine.
ಆಯ್ತು, ನೀವು ಹಿಂದಿ ಕನ್ನಡ ಮಾತಾಡಲ್ಲ ಅಂದ್ರಲ್ಲ, Kannada ಮಾತಾಡೋದೇ ಇಲ್ಲ.
Okay, I don't know. I will never speak Kannada.
ಓಹೋ, ಸೂಪರ್ ಮೇಡಮ್, ಸೂಪರ್. ನೋಡಿ ವೀಕ್ಷಕರೇ, ಇದು ಮೇಡಮ್ ಮ್ಯಾನೇಜರ್ ಅವರು ಹೇಳಿದ್ದು ಕನ್ನಡ ನಾನು ಮಾತಾಡೋದೇ ಇಲ್ಲ ಅಂತ. ತುಂಬಾ ಉತ್ತಮ ಬಿಡಿ, ಸೂಪರ್. ಕನ್ನಡ.
ನನ್ನಿಂದ ಯಾರಿಗೆ ಆಗಲಿ ನೋವಾಗಿದ್ದರೆ
ಯಾರಿಗೇ ಆಗಲಿ ನೋವಾಗಿದ್ದರೆ ಕ್ಷಮಿಸಿ, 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 ಕ್ಷಮಿಸಿ.
ಸಮರ್ಶಿ ಸಮಿಶಿ
ನಾನು ಕನ್ನಡದಲ್ಲಿ ವ್ಯವಹಾರ ಮಾಡಲು
ಕನ್ನಡ ಅಲ್ಲಿ ವ್ಯವಹಾರ ಮಾಡಲು
ಅನುಕೂಲ ಮಾಡಿಕೊಡುತ್ತೇನೆ, ಎಲ್ಲರಿಗೂ ಸಹಕರಿಸುತ್ತೇನೆ.
I try.
ಇದ್ದೀರಾ? ಕನ್ನಡ ಯಾಕೆ ಸರ್ ಇಲ್ಲ? ಕನ್ನಡದಲ್ಲಿ ಯಾಕೆ ಸರ್ ಸ್ಲಿಪ್ ಇಲ್ಲ? ನಾನು ಕನ್ನಡ ಇಂಗ್ಲಿಷ್ ಎರಡು ಬರಿ. ನೀವು ಕನ್ನಡ ಮಾತಾಡಿ ಸರ್. ಬರೋರ ಹತ್ರ ಯಾವನು ಕರ್ನಾಟಕ ಕನ್ನಡ ಮಾತಾಡಿದ್ರೆ ಯಾವನ್ ಹೇಳಿದ್ದು? ಯಾವನ್ ಇಂಗ್ಲಿಷ್ ಮಾತಾಡ್ಬೇಕು ಅಂತ ಹೇಳಿದ್ದು? ಏನ್ ಸರ್ ದೊಡ್ಡ ಮನುಷ್ಯರವ್ರು ಮಾತಾಡೋದೇನು ಸರ್? ಯಾವನ್ ಸರ್ ಹೇಳಿದ್? ನಿಮ್ಮಂತವ್ರು ಹೇಳ್ತಾ ಇರೋದು ಹಿಂದಿ ನ್ಯಾಷನಲ್ ಭಾಷೆ ಅಂತ ಹೇಳ್ಬಿಟ್ಟು. ನಮ್ ಭಾಷೆ ಹೇಳೋಗ್ ನೀನ ನ್ಯಾಷನಲ್ ಭಾಷೆ ಯಾವನ್ ಹೇಳಿದ್ದು?
ಇಲ್ಲಿ ಭಾಷೆ ಪ್ರಶ್ನೆ ಇಲ್ಲ, ದುಡ್ಡು ತಗೊಳ್ಳೋದು.
ಭಾಷೆನೂ ಬೇಕು. ಏನಂತ ಬರೆಯೋದು ನಾನು ಇದ್ರಲ್ಲಿ ಇಂಗ್ಲಿಷ್ ಹಿಂದಿ ಇದ್ರೆ? ಏನ್ ಅಂತ ನಮ್ ಭಾಷೆ ಇದ್ರೆ ನಾನೇ ಬರೀತೀನಿ. ಆದೇಶ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಾವು ಕನ್ನಡಿಗರು ಅದೆಷ್ಟು ವಿಶಾಲ ಹೃದಯದವರು ಅಂದ್ರೆ ಯಾರು ಬೇಕಾದರೂ ಎಲ್ಲಿಂದನಾದ್ರೂ ಬಂದು ಈ ಕನ್ನಡ ನೆಲದಲ್ಲಿಯೇ ನಿಂತು ಕನ್ನಡಿಗರನ್ನ ಅವಮಾನಿಸಬಹುದು, ಕನ್ನಡ ಭಾಷೆಯನ್ನ ಅಸಡ್ಡೆಯಾಗಿ ನೋಡಬಹುದು, ಅಥವಾ ಒಟ್ಟಾರೆ ಕನ್ನಡಿಗರನ್ನ ಅತ್ಯಂತ ತುಚ್ಛವಾಗಿ ಕಾಣಬಹುದು. ನಾವು ಎಷ್ಟು ವಿಶಾಲ ಹೃದಯದವರು ಅಂದ್ರೆ ಹೀಗೆಲ್ಲ ಆದರೂ ಕೂಡ ನಾವು ಸಹಿಸಿಕೊಳ್ತೇವೆ, ನಾವು ತಲೆಬಾಗ್ತೇವೆ, ನಾವು ಅತಿಥಿ ದೇವೋಭವ ಎನ್ನುವ ರೀತಿಯಲ್ಲಿ ಇರ್ತೇವೆ. ಆ ಕಾರಣಕ್ಕಾಗಿ ಮತ್ತೆ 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 ಕರ್ನಾಟಕದಲ್ಲಿ ಕನ್ನಡಕ್ಕೆ ಅವಮಾನ ಆಗ್ತಾನೆ ಇದೆ, ಕನ್ನಡಿಗರನ್ನ ಅತ್ಯಂತ ತುಚ್ಛವಾಗಿ ಅಸಡ್ಡೆಯಿಂದ ಕಾಣಲಾಗ್ತಾ ಇದೆ. ಒಂದ ಎರಡ ಪ್ರಕರಣ, ಹೆಚ್ಚು ಕಡಿಮೆ ಈ ತಿಂಗಳಲ್ಲೇ ಮೂರ್ನಾಲ್ಕು ಪ್ರಕರಣಕ್ಕೆ ನಾವೆಲ್ಲರೂ ಕೂಡ ಸಾಕ್ಷಿ ಆಗಿದ್ದೇವೆ. ಆದ್ರೆ ಅಂತಹ ಘಟನೆ ಆದಂತಹ ಸಂದರ್ಭದಲ್ಲಿ ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಹೇಗೆ ಬಿಂಬಿಸಲಾಗುತ್ತೆ ಅಂದ್ರೆ ಕನ್ನಡಿಗರಿಗೆ ಕನ್ನಡದ ಬಗ್ಗೆ ದುರಾಭಿಮಾನ, ವಿಪರೀತವಾದಂಥ ಅಭಿಮಾನ. ಹೊರ ರಾಜ್ಯದವರು ಬಂದಂಥ ಸಂದರ್ಭದಲ್ಲಿ ಅವರಿಗೆ ಕನ್ನಡವನ್ನೇ ಮಾತನಾಡುವಂತೆ ಒತ್ತಾಯಿಸಲಾಗುತ್ತೆ ಅಂತ ಹೇಳಿ ಈ ರೀತಿಯಾಗಿ ತಿರುಚುವಂತಹ ಕೆಲಸ ಅಥವಾ ಬೇರೆ ರೀತಿಯಲ್ಲಿ ಬಿಂಬಿಸುವಂತಹ ಕೆಲಸವನ್ನ ನಿರಂತರವಾಗಿ ರಾಷ್ಟ್ರೀಯ ಮಾಧ್ಯಮಗಳು ಅಥವಾ ಬೇರೆ ಬೇರೆ ಒಂದಷ್ಟು ಜನ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಈ ಕಾರಣಕ್ಕಾಗಿ ಕರ್ನಾಟಕದಲ್ಲಿ ಇಂತಹ ಘಟನೆಯನ್ನು ನಾವು ಮತ್ತೆ ಮತ್ತೆ ನೋಡಬೇಕಾಗಿದೆ. ಇದು ನಮ್ಮ ದುರ್ದೈವ. ಈಗ ಆರಂಭದಲ್ಲಿ ಒಂದು 2-3 ವಿಡಿಯೋವನ್ನು ನೋಡಿದ್ರೆ, ಆ ಕಾರಣಕ್ಕಾಗಿ ನಾನು ಇಷ್ಟು ಪೀಠಿಕೆಯನ್ನು ಹಾಕಿದ್ದು. ಆ ವಿಡಿಯೋ ಸದ್ಯ ವೈರಲ್ ಆಗ್ತಾ ಇದೆ, ಸಾಕಷ್ಟು ಚರ್ಚೆ ಆಗ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆಯೂ ಕೂಡ ಆಗಿದೆ. ಅದೇನು ಅಂದ್ರೆ, ಈ ಬೆಂಗಳೂರಿನ ಆನೇಕಲ್ನ ಚಂದಾಪುರದ ಸೂರ್ಯ ನಗರದ SBI ಬ್ಯಾಂಕ್ನಲ್ಲಿ ನಡೆದಂಥ ಘಟನೆ. ಮ್ಯಾನೇಜರ್ Priyanka ಅಂತ ಅವರು ಗ್ರಾಹಕರೊಬ್ಬರು ಅವರ ಹತ್ರ ಹೋದಂಥ ಸಂದರ್ಭದಲ್ಲಿ ಗ್ರಾಹಕರಿಗೆ ಹಿಂದಿಯಲ್ಲಿ ಮಾತನಾಡುವಂತೆ ಒತ್ತಾಯಿಸಲಾಗುತ್ತೆ. ಆಗ ಆ ಗ್ರಾಹಕ ಹೇಳ್ತಾರೆ ಧೈರ್ಯವಾಗಿ, ನಾನು ಯಾಕೆ ಹಿಂದಿಯಲ್ಲಿ ಮಾತಾಡಬೇಕು, ಇದು ಕರ್ನಾಟಕ, ಕನ್ನಡ ನಮ್ಮ ಪ್ರಾದೇಶಿಕ ಭಾಷೆ, ಸಾಧ್ಯ ಆದರೆ ನೀವು ಕನ್ನಡದಲ್ಲೇ ವ್ಯವಹರಿಸೋಕೆ ಪ್ರಯತ್ನವನ್ನು ಪಡಿ, ನಾನಂತೂ ಹಿಂದಿಯಲ್ಲಿ ಮಾತಾಡೋದಿಲ್ಲ ಅಂತ. ಆಗ ಆ ಕಡೆಯಿಂದ ಮ್ಯಾನೇಜರ್ ಉತ್ತರ ಎಷ್ಟು ಅಹಂಕಾರದಿಂದ ಬರುತ್ತೆ ಅಥವಾ ಕನ್ನಡವನ್ನು ಎಷ್ಟು ತುಚ್ಛವಾಗಿ ಕಾಣ್ತಾರೆ ಅಂದ್ರೆ, ಅಥವಾ ಕನ್ನಡಿಗರ ಬಗ್ಗೆ ಏನು ಬೇಕಾದರೂ ಮಾತನಾಡಬಹುದು ಅಂತ ಧೈರ್ಯವನ್ನ ಹೇಗೆ ಪ್ರದರ್ಶಿಸ್ತಾರೆ ಅಂದ್ರೆ, ನಾನು ಯಾವುದೇ ಕಾರಣಕ್ಕೂ ಕನ್ನಡವನ್ನ ಮಾತಾಡೋದಿಲ್ಲ, ಎಂದಿಗೂ ಕೂಡ ಕನ್ನಡವನ್ನ ಮಾತಾಡೋದಿಲ್ಲ, ನಾನು ಹಿಂದಿಯಲ್ಲೇ ವ್ಯವಹರಿಸೋದು ಅಥವಾ ಇಂಗ್ಲಿಷ್ನಲ್ಲೇ ಮಾತಾಡೋದು, ಸಾಧ್ಯ ಆದ್ರೆ ನೀವೇ ಹಿಂದಿಯಲ್ಲಿ ಮಾತಾಡಿ, ನಾನಂತೂ ಕನ್ನಡ ಮಾತಾಡೋದಿಲ್ಲ ಅಂತ ಹೇಳಿ ಅತ್ಯಂತ ದರ್ಪವಾಗಿ ಅಹಂಕಾರದಿಂದ ಮಾತಾಡ್ತಾರೆ. ಹೇಗೆ ಅವರಿಗೆಲ್ಲ ಇಷ್ಟೊಂದು ಧೈರ್ಯ ಬರುತ್ತೆ ಗೊತ್ತಾ? ಯಾವುದೋ ಊರಿಂದ ಬಂದು ಕನ್ನಡ ನೆಲದಲ್ಲಿ ಕೆಲಸವನ್ನ ಮಾಡ್ತಿರ್ತಾರೆ, ಕನ್ನಡಿಗರ ನಡುವೆ ಕೆಲಸವನ್ನ ಮಾಡ್ತಿರ್ತಾರೆ, ಆದರೆ ಕನ್ನಡ ಭಾಷೆಯನ್ನ ಅವಮಾನಿಸ್ತಾರೆ ಅಥವಾ ತುಚ್ಛವಾಗಿ ಕಾಣ್ತಾರೆ ಅಥವಾ ಕನ್ನಡಿಗರನ್ನ ಅಸಡ್ಡೆಯಿಂದ ಕಾಣ್ತಾರೆ. ಯಾಕಿಷ್ಟು ಧೈರ್ಯ ಬರುತ್ತೆ ಗೊತ್ತಾ? ನಾನು ಆರಂಭದಲ್ಲಿ ಹೇಳಿದ್ನಲ್ಲ, ನಾವೆಲ್ಲರೂ ಕೂಡ ವಿಶಾಲ ಹೃದಯದವ್ರಿ, ನಾವು ಸಹಿಸಿಕೊಳ್ತೀವಿ, ನಮ್ಮಲ್ಲಿ ಒಗ್ಗಟ್ಟಿಲ್ಲ. ಇಂಥದ್ದು ಆದಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಂದು ಕಡೆ ನಿಂತ್ಕೊಳ್ಳೋದಿಲ್ಲ. ನಮ್ಮಲ್ಲೂ ಕೂಡ ಎರಡು ಪಂಗಡಗಳಾಗಿ ನಾವು ವಾದಿಸೋಕೆ ಶುರು ಮಾಡ್ಕೊಳ್ತೀವಿ. ಒಂದಷ್ಟು ಮಂದಿ ನಮ್ಮಲ್ಲಿ bank manager ಹೇಳಿದ್ದೇ ಸರಿ ಅನ್ನುವಂಥವರು ಕೂಡ ಇದ್ದಾರೆ. ಅಂಥವ್ರು ನಮ್ಮ ನಿಮ್ಮ ನಡುವೆ ಇರುವಂತಹ ಕಾರಣಕ್ಕಾಗಿ ಇವತ್ತು ಕನ್ನಡಿಗರಿಗೆ ಇಂಥದ್ದೊಂದು ಪರಿಸ್ಥಿತಿ ಬಂದು ಬಿಟ್ಟಿದೆ. ಆ ಕಾರಣಕ್ಕಾಗಿಯೇ ವಿಶಾಲ ಹೃದಯದವರು, ನಾನು ಮತ್ತೆ ಮತ್ತೆ ಈ ಪದವನ್ನು ಬಳಸ್ತಾ ಇದ್ದೀನಿ. ಆ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ಇವತ್ತು ಇಂಥದ್ದನ್ನು ಅನುಭವಿಸಬೇಕಾಗಿದೆ, ಮುಂದೆಯೂ ಕೂಡ ಅನುಭವಿಸುವಂತ ಪರಿಸ್ಥಿತಿ ಬರುತ್ತೆ. ಒಟ್ಟಾರೆ ಇಷ್ಟೆಲ್ಲ ಆಯ್ತು. ಆಗ್ತಾ ಇದ್ದ ಹಾಗೆ ಸಹಜವಾಗಿ ಕನ್ನಡ ಸಂಘಟನೆಯವರು ಪ್ರತಿಭಟನೆಯನ್ನು ಆರಂಭಿಸ್ತಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ತೀವ್ರ ಆಕ್ರೋಶ ವ್ಯಕ್ತವಾಗುತ್ತೆ. ಅದರ ಬಿಸಿ ಮ್ಯಾನೇಜರ್ಗೆ ತಟ್ಟುತ್ತೆ. ಆ ಕಾರಣಕ್ಕಾಗಿ ಮ್ಯಾನೇಜರ್ ಕ್ಷಮೆಯನ್ನ ಕೇಳ್ತಾರೆ. ಆದರೆ ಕ್ಷಮೆ ಕೇಳುವ ಸಂದರ್ಭದಲ್ಲೂ ಕೂಡ ಅದು ಕ್ಷಮೆ ಕೇಳಿದ ರೀತಿಯಲ್ಲಿ ಇರಲಿಲ್ಲ. ಅಲ್ಲೂ ಕೂಡ ಅಹಂಕಾರ ಮನೋಭಾವ, ದರ್ಪದ ಮನೋಭಾವ ಇತ್ತು. ಇಲ್ಲಿ ಮ್ಯಾನೇಜರ್ ಮಾಡಿದ್ದು ಕೇವಲ ಕನ್ನಡಕ್ಕೆ ಅವಮಾನಿಸಿದ್ದು ಮಾತ್ರ ಅಲ್ಲ, ಗ್ರಾಹಕರ ಜೊತೆಗೆ ಹೇಗೆ ವ್ಯವಹರಿಸಬೇಕು, ಹೇಗೆ ನಡ್ಕೊಳ್ಬೇಕು ಎನ್ನುವಂತ ಒಂದು ಬೇಸಿಕ್ ಜ್ಞಾನವೂ ಕೂಡ ಅವರಿಗೆ ಇದ್ದ ಹಾಗೆ ಕಾಣಲಿಲ್ಲ. ಅವರ ಅಹಂಕಾರದ ಮಾತು, ಆ ದರ್ಪ, ಏನ್ ಹೇಳಬೇಕು ಗೊತ್ತಿಲ್ಲ. ಆ ಟೋನಲ್ಲಿ ನಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿತ್ತು, ಕ್ಷಮೆ ಕೇಳಿದ ರೀತಿಯಲ್ಲಿ ಇರಲಿಲ್ಲ. ಒಂದು ರೀತಿಯಾದಂಥ ವ್ಯಂಗ್ಯ, ಒಂದು ರೀತಿಯಾದಂಥ ಅಹಂಕಾರ ಎಲ್ಲವೂ ಕೂಡ ಇಣುಕಿ ಇಣುಕಿ ಕಾಣ್ತಾ ಇತ್ತು. ಇಷ್ಟೆಲ್ಲ ಆಯಿತು. ಅದಾದ ಬಳಿಕ SBIನವರಿಗೂ ಕೂಡ ಇದರ ಬಿಸಿ ತಟ್ಟುತ್ತೆ.
ಕನ್ನಡಿಗರ ತಾಕತ್ತು ಏನು ಅನ್ನೋದು ಗೊತ್ತಾಗುತ್ತೆ. ಅಂತಿಮವಾಗಿ ರಾತ್ರೋರಾತ್ರಿ ಆ ಬ್ಯಾಂಕ್ ಮ್ಯಾನೇಜರ್ ಅನ್ನ ಸದ್ಯಕ್ಕೆ ಎಲ್ಲಿ ಏನು ಎತ್ತ ಅಂತ ತೋರಿಸಿಲ್ಲ, ಒಟ್ಟಾರೆಯಾಗಿ ವರ್ಗಾವಣೆ ಮಾಡಲಾಗಿದೆ ಅಥವಾ ಎತ್ತಂಗಡಿ ಮಾಡಲಾಗಿದೆ. ಕನ್ನಡಿಗರಿಗೆ ಅವಮಾನಿಸಿದ ಕಾರಣಕ್ಕಾಗಿ ಶಿಕ್ಷೆಯ ರೂಪದಲ್ಲಿ ಸದ್ಯಕ್ಕೆ ಎತ್ತಂಗಡಿ ಮಾಡಲಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಿಎಂ ಕೂಡ ಟ್ವೀಟ್ ಅನ್ನ ಮಾಡಿದ್ರು. ಜೊತೆಗೆ ಸಾಕಷ್ಟು ರಾಜಕೀಯ ನಾಯಕರು ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟರು. ಇಡೀ ದಿನ ರಾಜ್ಯಾದ್ಯಂತ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಯಿತು, ಪ್ರತಿಭಟನೆ ಎಲ್ಲವೂ ಕೂಡ ನಡೀತು. ಪ್ರಮುಖವಾಗಿ KRS ಪಾರ್ಟಿಯವರು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಧ್ವನಿ ಎತ್ತಿದ್ರು. ಹೀಗಾಗಿ ನಾವು ಕೂಡ ಈ ಸಂದರ್ಭದಲ್ಲಿ ಅವರಿಗೆ ಪ್ರಶಂಸೆಯನ್ನು ವ್ಯಕ್ತಪಡಿಸಬೇಕಾಗತ್ತೆ. ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಮಂದಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಧ್ವನಿ ಎತ್ತಿದ್ದಾರೆ. ಈ ಸಂದರ್ಭದಲ್ಲಿ ಒಂದು ಹಂತದ ಒಗ್ಗಟ್ಟು ಪ್ರದರ್ಶನವೂ ಕೂಡ ಆಯಿತು. ಆದರೆ ಒಂದಷ್ಟು ಮಂದಿ ನಮ್ಮಲ್ಲಿ ಹಿಂದಿನಿಂದಲೂ ಕೂಡ ಒಂದು ರೀತಿಯಲ್ಲಿ ಇಂಥದ್ದಾದಾಗ ಡಿವೈಡ್ ಆಗ್ತೀವಲ್ಲ, ಹಾಗೆ ಅಂಥದ್ದು ಆಯಿತು. ಬ್ಯಾಂಕ್ ಮ್ಯಾನೇಜರನ್ನ ತುಂಬಾ ಜನ ಸಮರ್ಥನೆಯನ್ನು ಕೂಡ ಮಾಡಿಕೊಂಡ್ರು. ಸ್ವಲ್ಪ ಅದನ್ನ ಪಕ್ಕಕ್ಕಿಡೋಣ. ಈಗ ಪರ್ಟಿಕ್ಯುಲರ್ ಆಗಿ ಬ್ಯಾಂಕ್ ವಿಚಾರಕ್ಕೆ ಮಾತಾಡೋದಾದ್ರೆ ನಮ್ಮಲ್ಲಿ ನಿಮಗೆ ಈಗಾಗಲೇ ಗೊತ್ತಿದೆ, ನಮ್ಮ ಕರ್ನಾಟಕದ ಬ್ಯಾಂಕ್ಗಳು ಅಂತ ಏನಿದ್ದು ಅವೆಲ್ಲವೂ ಕೂಡ ಅಸ್ತಿತ್ವವನ್ನು ಕಳ್ಕೊಂಡು ಬಿಟ್ಟು ಅವುಗಳನ್ನ ಮರ್ಜ್ ಮಾಡಲಾಗಿದೆ ನಾನಾ ಕಾರಣಗಳನ್ನು ಕೊಟ್ಟು. ಉದಾಹರಣೆಗೆ ಮೈಸೂರು ಬ್ಯಾಂಕ್ ಇದೇ SBI bank ಜೊತೆಗೆ ಮರ್ಜ್ ಆಗಿಬಿಟ್ಟಿದೆ. ಹಾಗೆ ಬೇರೆ ಬೇರೆ ಸಿಂಡಿಕೇಟ್ ಬ್ಯಾಂಕ್ ಕೆನರಾ ಜೊತೆಗೆ ಮರ್ಜ್ ಆಗಿದೆ. ಇನ್ನು ಸಾಕಷ್ಟು ಉದಾಹರಣೆಗಳೆಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ಹಿಂದೆ ಒಂದಷ್ಟು ಬ್ಯಾಂಕ್ಗಳಾದ್ರೂ ಕೂಡ ನಮ್ಮ ಬ್ಯಾಂಕ್ ನಮ್ಮ ಪ್ರಾದೇಶಿಕ ಬ್ಯಾಂಕ್ ಎನ್ನುವಂತಹ ಆ ಅಭಿಮಾನ ಅಥವಾ ಆ ಒಂದು ಫೀಲ್ ನಮಗೆ ಕೊಡ್ತಾ ಇತ್ತು. ಇದೀಗ ಆ ಅವಕಾಶವೂ ಕೂಡ ಇಲ್ಲ ಬಿಡಿ, ಎಲ್ಲವೂ ಕೂಡ ಮರ್ಜ್ ಆಗಿ ಹೋಗಿದೆ. ಅದರ ಆಚೆಗೆ ಎಷ್ಟೋ ಜನಕ್ಕೆ ಈ ಬ್ಯಾಂಕ್ ಅಂದಾಗ ಏನಾಗ್ಬಿಡುತ್ತೆ ಗೊತ್ತಾ, ಪೊಲೀಸ್ ಸ್ಟೇಷನ್ಗೆ ಎಂಟ್ರಿ ಕೊಟ್ಟ ರೀತಿಯಲ್ಲಿ ಫೀಲ್ ಆಗ್ಬಿಡುತ್ತೆ. ಯಾಕಂದ್ರೆ ಅಲ್ಲಿ ಯಾರೂ ಕೂಡ ಸ್ಥಳೀಯ ಭಾಷೆಯಲ್ಲಿ ವ್ಯವಹರಿಸೋದಿಲ್ಲ ಅಥವಾ ಅಂಥದ್ದೊಂದು ಪ್ರಯತ್ನವನ್ನು ಕೂಡ ಪಡೋದಿಲ್ಲ, ಅಥವಾ ಗ್ರಾಹಕರ ಜೊತೆಗೆ ಹೇಗೆ ನಡ್ಕೊಳ್ಬೇಕು ಎನ್ನುವಂಥ ಬೇಸಿಕ್ ಸೆನ್ಸ್ ಅಥವಾ ಜ್ಞಾನವೂ ಕೂಡ ಇರೋದಿಲ್ಲ. ನಮ್ಮ ಹಣವನ್ನ ನಾವಲ್ಲಿಟ್ಟಿರ್ತೀವಿ, ನಮ್ಮ ಹಣದ ವ್ಯವಹಾರವನ್ನು ನಾವು ನಡೆಸ್ತಾ ಇರ್ತೀವಿ, ಆದ್ರೆ ಅವರ ಅಪ್ಪನ ಗಂಟನ್ನ ಕಿತ್ಕೊಂಡು ಹೋಗೋದಕ್ಕೆ ನಾವು ಬಂದಿದ್ದೇವೆ ಎನ್ನುವ ರೀತಿಯಲ್ಲಿ ವರ್ತಿಸೋಕೆ ಶುರು ಮಾಡ್ಕೊಳ್ತಾರೆ. ಅನಿವಾರ್ಯವಾಗಿ ಅದೆಷ್ಟೋ ಮಂದಿ ಅವರ ಭಾಷೆಯಲ್ಲೇ ಮಾತಾಡೋದಕ್ಕೆ ಪ್ರಯತ್ನ ಪಡಬೇಕು ಗ್ರಾಹಕರು. ಅಂಥದ್ದೊಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ನಿಯಮ ಏನ್ ಹೇಳುತ್ತಂದ್ರೆ, ಬ್ಯಾಂಕ್ ಸಿಬ್ಬಂದಿ ಅಥವಾ ಬ್ಯಾಂಕ್ ಉದ್ಯೋಗಿ ನಮ್ಮ ಪ್ರಾದೇಶಿಕ ಭಾಷೆಯಲ್ಲಿ ಮಾತಾಡೋದಕ್ಕೆ ಅವರು ಕನಿಷ್ಠ ಪ್ರಯತ್ನವನ್ನಾದ್ರೂ ಪಡಬೇಕು, ಅದರಲ್ಲಿ ಸೇವೆಯನ್ನ ಕೊಡೋದಕ್ಕೆ ಪ್ರಯತ್ನವನ್ನ ಪಡಬೇಕು. ಆದ್ರೆ ನಮ್ಮಲ್ಲಿ ಹಾಗಾಗ್ತಿಲ್ಲ. ನಾವು ಯಾರ ಗ್ರಾಹಕರು ಹೋಗ್ತೀವಿ, ನಾವು ಅವರ ಭಾಷೆಯಲ್ಲಿ ವ್ಯವಹರಿಸೋಕೆ ಪ್ರಯತ್ನವನ್ನ ಪಡ್ತೀವಿ ಅಥವಾ ಅವ್ರ ಭಾಷೆಯಲ್ಲಿ ನಾವು ವ್ಯವಹಾರವನ್ನ ಮಾಡ್ತಾ ಇದ್ದೀವಿ. ಇಂಥದ್ದೊಂದು ಪರಿಸ್ಥಿತಿ ಇದೆ. ಯಾವುದೇ ವಿಚಾರ ಸರಿಯಾದ ರೀತಿಯಲ್ಲಿ ಪ್ರತಿಕ್ರಿಯೆಯನ್ನು ಕೊಡೋದಿಲ್ಲ. ಸ್ಥಳೀಯ ಭಾಷೆ ಅಂದಾಗ ತೀರಾ ತೀರಾ ಅಸಡ್ಡೆಯಿಂದ ನೋಡ್ಲಾಗುತ್ತೆ. ಗ್ರಾಹಕರ ಜೊತೆಗೆ ಒಂದು ರೀತಿಯ ಅಹಂಕಾರ, ದರ್ಪದ ರೀತಿಯಾದಂಥ ನಡವಳಿಕೆಯನ್ನು ತೋರಿಸಲಾಗುತ್ತೆ. ಇದೆಲ್ಲ ಯಾವಾಗ ಬದಲಾಗುತ್ತೋ ಗೊತ್ತಿಲ್ಲ. RBI ನಿಯಮವೇ ಹಾಗೆ ಹೇಳುತ್ತೆ, ಆದಷ್ಟು ಸ್ಥಳೀಯ ಭಾಷೆಯಲ್ಲಿ ವ್ಯವಹರಿಸೋದಕ್ಕೆ ಪ್ರಯತ್ನವನ್ನ ಪಡಬೇಕು, ಸ್ಥಳೀಯ ಭಾಷೆಗೆ ಪ್ರಾಮುಖ್ಯತೆ ಕೊಡಬೇಕು ಅಥವಾ ಒತ್ತು ಕೊಡಬೇಕು. ಯಾಕಂದ್ರೆ ತುಂಬಾ ಜನರಿಗೆ ಸ್ಥಳೀಯ ಭಾಷೆಯ ಹೊರತಾಗಿ ಬೇರೆ ಯಾವುದೇ ಭಾಷೆಯೂ ಕೂಡ ಗೊತ್ತಿರೋದಿಲ್ಲ.
ಆಗ ಗ್ರಾಹಕರಿಗೆ ಸಮಸ್ಯೆ ಆಗತ್ತೆ. ಈ ರೀತಿಯಾಗಿ RBI ನಿಯಮ ಇದೆ. ಆದರೆ ಆ ನಿಯಮವನ್ನು ಪಾಲನೆ ಮಾಡುವಂಥದ್ದು ಯಾರೂ ಕೂಡ ಇಲ್ಲ. ಮಾತಾಡಿದ್ರೆ ಹಿಂದಿ ಅಥವಾ ಇಂಗ್ಲಿಷ್ ಅನ್ನುವಂಥ ವಿಚಾರವನ್ನು ತಂದಿರ್ತಾರೆ. ಹಾಗೆ ಹಿಂದಿ ತುಂಬಾ ಜನರ ಕಲ್ಪನೆ ಏನಪ್ಪಾ ಅಂದ್ರೆ ಹಿಂದಿ ರಾಷ್ಟ್ರಭಾಷೆ. ರಾಷ್ಟ್ರಭಾಷೆ ಅಲ್ಲ, ಅದೊಂದು ರಾಷ್ಟ್ರೀಯ ಭಾಷೆ. ಇತರೆ ಭಾಷೆಗಳಂತೆ ಅದು ಕೂಡ ಒಂದು ರಾಷ್ಟ್ರೀಯ ಭಾಷೆ. ಆದರೆ ಹಿಂದಿಗೆ ಯಾಕೆ ಹೆಚ್ಚು ಪ್ರಾಮುಖ್ಯತೆ ಅಂದ್ರೆ ಅತಿ ಹೆಚ್ಚು ಜನ ವ್ಯವಹರಿಸುವಂತ ಭಾಷೆ, ಅದನ್ನು ಒಪ್ಕೊಳ್ಳೋಣ. ಅದರ ಆಚೆಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ಅದರದ್ದೇ ಆದಂಥ ಪ್ರಾದೇಶಿಕ ಭಾಷೆ ಇದೆ. ಅದರಲ್ಲೂ ಕೂಡ ನಾವು ಸೌತ್ ಅಂತ ಬಂದಾಗ ಅಥವಾ ದಕ್ಷಿಣ ಅಂತ ಬಂದಾಗ ನಮ್ಮಲ್ಲಿ ಪ್ರಾದೇಶಿಕ ಭಾಷೆಗಳಿಗೆ ಹೆಚ್ಚು ಒತ್ತು ಕೊಡ್ತೀವಿ. ಅದೆಷ್ಟೋ ಜನರಿಗೆ ಪ್ರಾದೇಶಿಕ ಭಾಷೆ ಹೊರತಾಗಿ ಬೇರೆ ಭಾಷೆ ಬರೋದಿಲ್ಲ. ಅದೇ ನೀವು ಉತ್ತರ ಭಾರತ ಅಥವಾ ನಾರ್ತ್ ಅಂತ ತೆಗೆದುಕೊಂಡಾಗ ಅವರಿಗೆ ಸ್ಥಳೀಯ ಭಾಷೆಯ ಜೊತೆ ಹಿಂದಿ ಕೂಡ ಗೊತ್ತಿರುತ್ತೆ, ಅಲ್ಲಿ ಅವರು ವ್ಯವಹರಿಸಬಹುದು. ಆದರೆ ಇಲ್ಲಿ ಬಂದಾಗ ಪ್ರಾದೇಶಿಕ ಭಾಷೆಗಳಿಗೆ ಪ್ರಾಮುಖ್ಯತೆಯನ್ನು ಕೊಡಬೇಕಾಗತ್ತೆ, ಅಥವಾ ಅಲ್ಲಿಯ ಸಂಸ್ಕೃತಿಗೆ ಪ್ರಾಮುಖ್ಯತೆಯನ್ನು ಕೊಡಬೇಕಾಗತ್ತೆ. ಆದರೆ ಬ್ಯಾಂಕ್ನಲ್ಲಿ ಅಂಥದ್ದು ಯಾವುದು ಕೂಡ ನಡೀತಾ ಇಲ್ಲ. ಹೀಗಾಗಿ ಆ ವಿಚಾರವನ್ನು ತೀರಾ ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿದೆ. ಅಲ್ಲೊಂದಷ್ಟು ಬದಲಾವಣೆಗೆ ಪ್ರಯತ್ನವನ್ನು ಪಡಲೇಬೇಕಾಗಿದೆ. ಇಲ್ಲ ಅಂತಂದ್ರೆ ಜನರಿಗೆ ಬ್ಯಾಂಕ್ ವ್ಯವಹಾರ ಅಂದ್ಬಿಟ್ರೆ ಒಂದರ್ಥದಲ್ಲಿ ಹಿಂಸೆ ಆಗ್ಬಿಟ್ಟಿದೆ ಅಥವಾ ಕಬ್ಬಿಣದ ಕಡಲೆ ಅಂತ ಅನ್ಸೋದಕ್ಕೆ ಶುರುವಾಗಿದೆ. ಈಗ ಕನ್ನಡದ ವಿಚಾರಕ್ಕೆ ಬರೋದಾದ್ರೆ ನಾನು ಈಗ ನಿಮ್ಮ ಬಳಿ ಮನವಿಯನ್ನ ಮಾಡ್ಕೊಳ್ತೀನಿ. ಈ ಕನ್ನಡ ಹೋರಾಟಗಾರನ ವ್ಯಂಗ್ಯವಾಗಿ ಮಾತಾಡೋದು, ಕನ್ನಡ ಹೋರಾಟಗಾರನ ಬ್ಲ್ಯಾಕ್ ಮೇಲರ್ಸ್ ಅಂತ ಹೇಳೋದು, ಅಂಥದ್ದೆಲ್ಲ ಮಾಡುವ ಬದಲಾಗಿ ಕನ್ನಡದ ಕುರಿತಾಗಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡೋದಕ್ಕೆ ಶುರು ಮಾಡ್ಕೊಳ್ಳಿ. ಅಥವಾ ಇಂಥದ್ದೇನಾದ್ರೂ ನಡೆದಂಥ ಸಂದರ್ಭದಲ್ಲಿ ಒಗ್ಗಟ್ಟಾಗೋದಕ್ಕೆ ಪ್ರಯತ್ನವನ್ನು ಪಡಿ. ಆಗ ಮಾತ್ರ ನಾವು ಕನ್ನಡದ ಅಸ್ತಿತ್ವವನ್ನು ಉಳಿಸೋದಕ್ಕೆ ಸಾಧ್ಯ. ಇಲ್ಲ ಅಂತಾದ್ರೆ ಇನ್ನೊಂದಷ್ಟು ವರ್ಷಗಳಲ್ಲಿ ಕನ್ನಡ ಮಾಯಾಗಿ ಹೋಗಿಬಿಡುತ್ತೆ. ಈಗ ನಾವು ಬೆಂಗಳೂರಿನಲ್ಲಿ ಕನ್ನಡ ಅಂದಾಗ ಎಲ್ಲೋ ಅಪರೂಪದಲ್ಲಿ ಕೇಳಿಸ್ಕೊಳ್ಳುವಂಥ ಪರಿಸ್ಥಿತಿ ಆಗಿದೆ. ಮುಂದೆ ಹೀಗೆ ಆಗ್ತಾ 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 ಅದು ಎಲ್ಲಿ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಈಗ ನಿಮ್ಮಲ್ಲಿ ಒಂದಷ್ಟು ಮಕ್ಕಳಿಗೆ ಕನ್ನಡ ಬರೀರಿ ಅಂತ ಹೇಳಿ ಕನ್ನಡ ಮಾತಾಡ್ತಾರೆ, ಆದರೆ ಬರೆಯೋದಿಕ್ಕಾಗ್ಲಿ ಓದೋದಿಕ್ಕಾಗ್ಲಿ ಬರ್ತಾನೆ ಇಲ್ಲ. ಅಂಥದ್ದೊಂದು ಪರಿಸ್ಥಿತಿಯಲ್ಲಿದ್ದೇವೆ. ಹೀಗೇ ಮುಂದುವರ್ಕೊಂಡು ಹೋಗಿಬಿಟ್ರೆ ಇನ್ನು ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ನಮ್ಮ ಭಾಷೆ ನಾವು ಉಳಿಸ್ಕೊಳ್ಬೇಕಾಗಿದೆ, ಆ ನಿಟ್ಟಿನ ಪ್ರಯತ್ನವನ್ನು ಪಡಬೇಕಾಗಿದೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.